ಸಿನಿಮಾ ಸ್ಟೈಲ್'ನಲ್ಲಿ ಎಂಟ್ರಿ, ಸಿನಿಮಾ ಸ್ಟೈಲ್'ನಲ್ಲೇ ಕಿಡ್ನಾಪ್. Bengaluru ನಲ್ಲಿ ಸಂಸದರು, ಶಾಸಕರು ಹೆಸರು ಹೇಳಿಕೊಂಡು ಯುವಕರ ಕಿಡ್ನಾಪ್ ಮಾಡಲಾಗ್ತಾ ಇದೆ. ಇದೇ ತಿಂಗಳ 16ರಂದು MG ರಸ್ತೆಯಲ್ಲಿ ನಡೆದಿರುವಂಥ ಘಟನೆ ಇಡೀ Bengaluru ನ್ನ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಈ ದೃಶ್ಯಗಳನ್ನ ನೋಡಿದ್ರೆ ಇದು ಸಾಮಾನ್ಯವಾದ ಕಿಡ್ನಾಪ್ ಅಂತ ಅನ್ಸೋದಿಲ್ಲ, ಥೇಟ್ ಸಿನಿಮಾ ಮಾದರಿಯಲ್ಲಿ ನಡೆದಿರುವಂಥ ಕಿಡ್ನಾಪ್ ಇದು. 16ನೇ ತಾರೀಕು MG ರಸ್ತೆ, ಹೈಫೈ ಲೈಫ್ ಲೀಡ್ ಮಾಡ್ತಾ ಇದ್ದ ರಾಜು ಎಂಬಾತನ ಕಿಡ್ನಾಪ್ ಆಗಿದೆ. ಒಂದು ಗ್ಯಾಂಗ್ ಆತನನ್ನ ಕಿಡ್ನಾಪ್ ಮಾಡಿದೆ. ದುಬೈ ಲೈಫು, ಐಷಾರಾಮಿ ಕಾರು, ಹಿಂದೆ ಗ್ಯಾಂಗ್ ಹೊಂದಿದ್ದಂತ ರಾಜು, ಇದನ್ನೆಲ್ಲ ನೋಡಿ ದೊಡ್ಡ ಕುಳ ಇರಬೇಕು ಅಂತ ಹೇಳಿ ಕಿಡ್ನಾಪ್ ಮಾಡಿದೆ ಗ್ಯಾಂಗ್. ಕಿಡ್ನಾಪ್ ಮಾಡಿ ಗ್ಯಾಂಗ್ನಿಂದ ಹಲ್ಲೆ, 5 ಕೋಟಿ ಹಣ ಕೊಡಬೇಕು ಹಾಗೂ ಬಿಟ್ಕಾಯಿನ್ಗಳನ್ನು ಕೊಡಬೇಕು ಅಂತ ಬೇಡಿಕೆ ಇಟ್ಟಿದ್ದಂಥ ಆರೋಪಿಗಳು ಕಿಡ್ನಾಪ್ ಬಗ್ಗೆ ಹಲಸೂರು ಠಾಣೆಗೆ ದೂರು ನೀಡಿದ್ದಾರೆ ರಾಜು ಸ್ನೇಹಿತ. ಪ್ರಕರಣ ದಾಖಲಿಸಿಕೊಂಡು ಇಬ್ಬರು ಆರೋಪಿಗಳನ್ನ ಬಂಧಿಸಲಾಗಿದೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ MG ರಸ್ತೆಯಲ್ಲಿ ನಡೆದಿರುವಂಥ ಘಟನೆ ಇದು. ಏನಾಗುತ್ತೆ, ಈ MG ರಸ್ತೆಯಲ್ಲಿ ಪಬ್ಗಳಿದ್ದಾವೆ, ಪಾರ್ಟಿ ಮಾಡೋಕ್ಕೆ ಅಂತ ವೀಕೆಂಡ್ನಲ್ಲಿ ಜನ ಬರ್ತಾರೆ. ಕೆಲವರು ಇರ್ತಾರೆ, ಆ ಗಿರಾಕಿಗಳಿಗೆ ಪಾರ್ಟಿ ಮಾಡೋದು ಬಿಟ್ಟು ಬೇರೆ ಏನು ಕೆಲಸನೇ ಇರೋದಿಲ್ಲ. ದಿನ ಬೆಳಗಾದ್ರೆ ಸಾಕು ಪಬ್ನಲ್ಲಿ ಕುಡಿದು ಮೋಜು ಮಸ್ತಿ ಮಾಡುವಂಥವ್ರು ಇರ್ತಾರೆ. ಇವ್ರು ಅಂಥವ್ರೆ ಅಂತ ನಾನು ಹೇಳಕ್ ಹೊರಟಿಲ್ಲ. ಆದರೆ ಅವರ ಲೈಫ್ ಸ್ಟೈಲ್ ನೋಡಿದ್ರೆ ಅವರು ಬರ್ತಾ ಇದ್ದಂಥ ಕಾರು, ಹಿಂದೆ ಗನ್ಮ್ಯಾನು, ಅವರ ಬಳಿ ಇದ್ದಂಥ ಚಿನ್ನಾಭರಣಗಳು, ಅವರ ಬಳಿ ಇದ್ದಂಥ ವಸ್ತುಗಳು, ಮೊಬೈಲ್ಗಳು, ಜೊತೆಗೆ ಅವರ ಹಿಂದೆ ಯಾವಾಗಲೂ ಕೂಡ ಒಂದು 8-10 ಜನ ಹುಡುಗರು, ಇದೆಲ್ಲ ನೋಡಿದ್ರೆ ಸಿಕ್ಕಾಪಟ್ಟೆ ಸ್ಟ್ಯಾಂಡರ್ಡ್ ಆಗಿರ್ಬೇಕೇನಪ್ಪ, ಈತನನ್ನು ಕಿಡ್ನಾಪ್ ಮಾಡಿದ್ರೆ ಭಾಳ ದೊಡ್ಡ ಮಟ್ಟದ ಹಣ ಪೀಕ್ಬೋದೇನಪ್ಪ ಅಂತ ಹೇಳಿ ಆ MG ರಸ್ತೆಯಲ್ಲಿ ಆ ಯುವಕರು ಪ್ಲಾನ್ ಮಾಡ್ಕೊಂಡಿದ್ರು. ಶಾಸಕರ, ಸಚಿವರ ಹೆಸರನ್ನ ಹೇಳಿ ಕಿಡ್ನಾಪ್ ಮಾಡಲಾಗಿದೆ. ಈ ಯುವಕರ ತಂಡ ಈತನನ್ನ ಕಿಡ್ನಾಪ್ ಮಾಡಿ ಸೀದಾ ತೆಲಂಗಾಣಕ್ಕೆ ಕರೆದುಕೊಂಡು ಹೋಗುತ್ತೆ. ಅಲ್ಲಿ ಕಿಡ್ನಾಪ್ ಮಾಡಿ ಆತನಿಗೆ ಹಲ್ಲೆ ಮಾಡಿ 5 ಕೋಟಿ ಹಣ ಕೊಡು, ಜೊತೆಗೆ ಬಿಟ್ಕಾಯಿನ್ಗಳು. ನೋಡಿ, ಬಿಟ್ಕಾಯಿನ್ ಇದೆಯಲ್ಲ, ಬಿಟ್ಕಾಯಿನ್ ಬಗ್ಗೆ ಸಾಕಷ್ಟು ಜನ ಅಪನಂಬಿಕೆ ಬರುವಂಗೆ ಮಾಡಿಬಿಟ್ಟಿದ್ದಾರೆ. ಬಟ್ ಬಿಟ್ಕಾಯಿನ್ ಬಗ್ಗೆ ಗೊತ್ತಿದ್ದವರಿಗೆ ಆ ಮಾಹಿತಿ ಇರುತ್ತೆ, ಆ ಬಿಟ್ಕಾಯಿನ್ ಎಷ್ಟು ಬೆಲೆ ಬಾಳುತ್ತೆ, ಒಂದು ಬಿಟ್ಕಾಯಿನ್ ಇದ್ದರೆ ಎಷ್ಟು ಅನುಕೂಲ ಆಗುತ್ತೆ. ಸೊ ಹೀಗೆಲ್ಲ ಬಿಟ್ಕಾಯಿನ್ಗಳನ್ನು ವರ್ಗಾವಣೆ ಮಾಡು, ಅದರ ಜೊತೆಗೆ ನಮ್ಗೆ 5 ಕೋಟಿ ಹಣ ಕೊಡು ಅಂತ ಹೇಳಿ ಡಿಮಾಂಡ್ ಇಟ್ಟಿದ್ರಂತೆ. ಆ ಡಿಮಾಂಡ್ಗೆ ಒಪ್ಪಿಲ್ಲ. ಆನಂತರದಲ್ಲಿ ಹಲಸೂರು ಠಾಣೆಗೆ ಪೊಲೀಸರು ದೂರು ಸಲ್ಲಿಕೆ ಆದ ನಂತರ ತನಿಖೆ ಮಾಡಿದ್ದಾರೆ. ಆ ಪೈಕಿ ಕೆಲವರನ್ನು ಅರೆಸ್ಟ್ ಮಾಡಿದರೆ ಇನ್ನು ಕೆಲವರನ್ನು ಹೇಗಾದರೂ ಮಾಡಿ ಅರೆಸ್ಟ್ ಮಾಡಲಿಕ್ಕೆ ಪೊಲೀಸರು ಮುಂದಾಗ್ತಾ ಇದ್ದಾರೆ.
వాళ్ళు ఎవరు తెలియదు సార్. ఆ గ్యాంగ్లో నాకు ఎవరు కూడా తెలియదు. వాళ్ళు ఒక 15 మెంబర్స్ వరకు ఉండే. 16వ తారీఖు June 2024 midnight 1:30 from MG Road, Bengaluru kidnap చేశారు సార్ నాకు. నేను 7 మినిట్స్ ఫైట్ చేశాను ఆ 15 మెంబర్స్ తోటి. కానీ నేను అరిచాను రోడ్డు పైన, kidnap police, call police, kidnap అని అరిచాను. అయినా కూడా ఎవరూ రాలేదు నాకు సేవ్ చేయడానికి.
ఓకే.
నన్ను కిడ్నాప్ లోపల నూకేశారు. ఒక 7 మినిట్స్ ఫైట్ అయిన తర్వాత లోపల నన్ను బలవంతంగా నూకేశారు. నా ఫ్రెండ్ను కూడా నూకేయడానికి ట్రై చేశారు, కానీ నా ఫ్రెండ్ పారిపోయాడు. నన్ను నూకేసి వాళ్ళు నూకినప్పుడు ఒక సుమారుగా 15 మెంబర్స్ ఉండే సార్.
ఎంతమంది ఉన్నారు?
ఆ స్కార్పియో కార్లో 5 మెంబర్స్ ఉండే.
ఓకే.
స్కార్పియో కార్లో ఎక్కంగానే ఒక విజయ్ అనే వ్యక్తి నా మెడ పైన కత్తి పెట్టేసి, నువ్వు అరిచినా, నువ్వు గోల చేసినా, నువ్వు గ్లాస్ బ్రేక్ చేసినా, నీ మెడ కట్ చేసి మేము సరెండర్ అయిపోతాం, 90 డేస్లో మాకు బెయిల్ వచ్చేస్తుంది. అండ్ ఇంకో విషయం ఏంటంటే, before we kidnap you, we have settle the matter with Karnataka police through local Congress government, from Telangana Congress government to Karnataka Congress government. So you better don't hope for the any police. సైలెంట్గా ఉండి మమ్మల్ని కోఆపరేట్ చేస్తే బాగుంటుంది, లేకపోతే నీ మెడ కోసేసి నిన్ను మేము పాతి పెట్టేస్తాము, మేము చెప్పినట్టు మీరు వినాలి అనేసి చెప్పారు సార్. ఇక్కడ నుండి బెంగళూరు నుంచి 600 కిలోమీటర్ తెలంగాణ స్టేట్కి తీసుకెళ్లారు. తీసుకెళ్ళి మార్నింగ్ ఒక 9:30 ఆ ప్రాంతంలో షామీర్పేట్ మండల్ పొన్నాల విలేజ్, అక్కడ ఒక డెన్ 15 ఏకర్స్ ల్యాండ్లో నన్ను పెట్టారు. పెట్టి నా మెడపైన అక్కడ కత్తి పెట్టి కరెంట్ వైర్లు రెడీ చేసి.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಈತ ಕಥೆಯನ್ನ ಹೇಗೆ ಕಿಡ್ನಾಪ್ ಮಾಡಲಾಯಿತು, ಜೊತೆಗೆ ಯಾವ ರೀತಿ ಬೆದರಿಕೆ ಒಡ್ಡಲಾಯಿತು ಅಂತೆಲ್ಲ ವಿವರಿಸಿದ್ದಾರೆ. ಜೊತೆಗೆ ತೆಲಂಗಾಣದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಸೊ ನಾವು ಹೇಗೋ ಸೆಟಲ್ ಮಾಡಿಬಿಡ್ತೀವಿ, ಸೆಟಲ್ ಮಾಡಿದ್ದೇವೆ ಅಂತ ಹೇಳಿ ತನಗೆ ಬೆದರಿಕೆ ಹಾಕಿದ್ದಾರೆ ಅಂತ. ಈಗ ಎಷ್ಟು ಜನ ಸಿಕ್ಕಿದ್ದಾರೆ, ಅಸಲಿ ಕಥೆ ಏನು?
ದಶರಥ್, ಏನು 16ನೇ ತಾರೀಕು MG ರಸ್ತೆ ಬಳಿ ಓರ್ವ ಯುವಕನನ್ನ ಕಿಡ್ನಾಪ್ ಮಾಡಿರುವಂತದ್ದು. ಕಿಡ್ನಾಪ್ ಆದಂತ ಯುವಕ ಏನಂದ್ರೆ ಅವನು ಅಜ್ಮೀರ ರಾಜು ಅಂತೇಳಿ. ಆತನ ಲೈಫ್ ಸ್ಟೈಲ್ ಅನ್ನು ನೋಡಿ ಆತನನ್ನ ಕಿಡ್ನಾಪ್ ಮಾಡಲಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಆತನ ಬಳಿ ಸಾಕಷ್ಟು ಹಣ ಇರ್ಬೋದು, ಕೋಟ್ಯಾಂತರ ರೂಪಾಯಿ. ಆತನನ್ನ ಕಿಡ್ನಾಪ್ ಮಾಡಿದ್ರೆ ಆತನನ್ನ ಆರಾಮಾಗಿ ಅವನಿಂದ ಹಣವನ್ನು ಸುಲಭವಾಗಿ ಮಾಡಬಹುದು ಅಂತೇಳಿ ಒಂದು ತೆಲಂಗಾಣ ಮೂಲದ ಆರೋಪಿಗಳ ತಂಡ ಈತನನ್ನ ಕಿಡ್ನಾಪ್ ಮಾಡಿರುವಂತದ್ದು. ಏನು ಸಾತ್ವಿಕ್ ಮತ್ತೆ ಅಜ್ಮೀರ ರಾಜು ಇಬ್ರು ಕೂಡ ಸ್ನೇಹಿತರು. ಇಬ್ರು ಅವತ್ತು ಊಟಕ್ಕೆ ಅಂತೇಳಿ ಓಡಾಡ್ತಾ ಇರ್ತಾರೆ, ಯಾವ್ದಾದ್ರು ಹೋಟೆಲ್ಗೆ ಹೋಗಿ ಅಂತ. ಈ ಸಂದರ್ಭದಲ್ಲಿ ಸುಮಾರು ಮಧ್ಯಾಹ್ನದಿಂದ ಸಂಜೆವರೆಗೂ ಕೂಡ ಅವರ ಹಿಂದೆ ಒಂದು ಬ್ಲಾಕ್ ಕಲರ್ ಸ್ಕಾರ್ಪಿಯೋ ಅವರನ್ನ ಫಾಲೋ ಮಾಡ್ತಾ ಇರುತ್ತೆ. ಈ ಬಗ್ಗೆ ಸಂಪೂರ್ಣವಾಗಿ ಅವರು ಕೂಡ ಎಲ್ಲೋ ಅನುಮಾನ ಬರ್ತಾ ಇರುತ್ತೆ. ಹೀಗಾಗಿ ಅದನ್ನ ನಿಲ್ಸಿ ಕೇಳ್ಬೇಕು ಅಂತ ಹೇಳಿ ಅವರು MG ರಸ್ತೆಯ ಟ್ರಿನಿಟಿ ಸರ್ಕಲ್ ಬಳಿ ಇರುವಂತಹ ಒಂದು ಮೆಟ್ರೋ ಸ್ಟೇಷನ್ ಏನಿರುತ್ತೆ ನಿಯರ್ ಬೈ ಅಲ್ಲಿ ಹೋಗಿ ಅದನ್ನ ಪ್ರಶ್ನೆಯನ್ನ ಮಾಡ್ತಾರೆ. ಪ್ರಶ್ನೆಯನ್ನ ಮಾಡಿದ ಸಂದರ್ಭದಲ್ಲಿ ಸ್ಕಾರ್ಪಿಯೋ ಕಾರಿನಲ್ಲಿದ್ದಂತೆ ಇಬ್ಬರು ಇಳಿದು ಇವ್ರ ಮೇಲೆ ಹಲ್ಲೆಯನ್ನ ಮಾಡ್ಲಿಕ್ಕೆ ಮತ್ತೆ ಇವ್ರನ್ನ ಹಿಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವ್ರ ಜೊತೆ ಇದ್ದ ಇನ್ನೊಂದು ಗ್ಯಾಂಗ್ ಏನಿತ್ತು ಮತ್ತೊಂದು ಕಾರ್ನಲ್ಲಿ ಅವರು ಬರ್ತಾರೆ. ಒಟ್ಟು 6ರಿಂದ 8 ಜನ ಸೇರ್ಕೊಂಡು ಇದನ್ನ ಹಲ್ಲೆಯನ್ನ ಮಾಡಿ ಕಿಡ್ನಾಪ್ ಮಾಡ್ಲಿಕ್ಕೆ ಸಾತ್ವಿಕ್ ಮತ್ತು ಅಜ್ಮೀರ ರಾಜು ಏನಿದ್ದಾರೆ ಇಬ್ಬರನ್ನು ಕಿಡ್ನಾಪ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಈ ಸಂದರ್ಭದಲ್ಲಿ ಸಾತ್ವಿಕ್ ಅಲ್ಲಿಂದ ತಪ್ಪಿಸ್ಕೊಂಡು ಎಸ್ಕೇಪ್ ಆಗುವಂತದ್ದು, ಓಡೋಗುವಂತದ್ದು. ಸೊ ಆ ಸಂದರ್ಭದಲ್ಲಿ ಆತ ಓಡೋಗಿ ಅಲ್ಲಿಂದ ಪೊಲೀಸರನ್ನ ಭೇಟಿಯನ್ನ ಮಾಡಿ ಅವರಿಗೆ ಮಾಹಿತಿಯನ್ನ ಕೊಟ್ಟು ಈ ರೀತಿಯಾಗಿ ಹಲ್ಲೆಯನ್ನ ಮಾಡ್ಲಿಕ್ಕೆ ಬಂದಿದ್ದಾರೆ ಅಂತ ಹೇಳಿ ಆತ ತಿಳಿಸಿ ಅವ್ರನ್ನ ಕರ್ಕೊಂಡ್ಬಂದು ವಾಪಸ್ ಬರುವಷ್ಟರಲ್ಲಿ ಈ ಆರೋಪಿಗಳು ಅಜ್ಮೀರ ರಾಜುವನ್ನ ಕಿಡ್ನಾಪ್ ಮಾಡಿ ಎತ್ತಾಕೊಂಡು ಹೋಗಿರ್ತಾರೆ.
Olympic Sporting County is a sporting goods store in Bengaluru. It is rated 4.8 stars based on 1,437 reviews.
ಸೊ ಇದಾದ ಬಳಿಕ ಹಲಸೂರು ಗೇಟ್ ಪೊಲೀಸರಿಗೆ ದೂರನ್ನ ಕೊಡ್ಲಾಗುತ್ತೆ. ಪ್ರಕರಣವನ್ನು ದಾಖಲು ಮಾಡ್ಕೊಂಡು ಪ್ರಕರಣದ ತನಿಖೆಗೆ ಮುಂದಾದಂತ ಸಂದರ್ಭದಲ್ಲಿ ಅಜ್ಮೀರ ರಾಜು ಏನಿರ್ತಾನೆ ಈತನ ಲೈಫ್ ಸ್ಟೈಲ್ ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು, ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಈತನ ಲೈಫ್ ಸ್ಟೈಲ್ ನೋಡಿರುವಂತ ಆರೋಪಿಗಳ ತಂಡ ಏನಿದೆ ಅದು ಈತನ ಬಳಿ ಸಾಕಷ್ಟು ಹಣ ಇರ್ಬೋದು ಅಂತೇಳಿ. ಯಾಕಂದ್ರೆ ಇವನು ರಾಜಕಾರಣಿಗಳ ಜೊತೆ ಇರ್ಬೋದು, ಕ್ರಿಕೆಟರ್ಸ್ ಗಳ ಜೊತೆ ಇರ್ಬೋದು, ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ಸ್, ಕ್ಲಬ್, ಪಬ್ಗಳಿಗೆಲ್ಲ ಪಾರ್ಟಿ ಮಾಡಿರುವಂತದ್ದು ಇದೆಲ್ಲವನ್ನು ಕೂಡ ಅವರು ಗಮನಿಸಿದ್ರು. ಹೀಗಾಗಿ ಇವನು ಒಬ್ಬ ಶ್ರೀಮಂತ ಇರ್ಬೋದು, ಹಣ ಇರ್ಬೋದು ಅನ್ನೋ ಕಾರಣಕ್ಕೆ ಈತನ ಕಿಡ್ನಾಪ್ ಮಾಡಿ ಮೊದಲು 5 ಕೋಟಿ ಹಣಕ್ಕೆ ಈತನ್ಗೆ ಡಿಮ್ಯಾಂಡ್ ಅನ್ನ ಮಾಡ್ತಾರೆ. ಅದಾದ ಬಳಿಕ 10 ಕೋಟಿಗೆ ಡಿಮ್ಯಾಂಡ್ ಅನ್ನ ಮಾಡ್ತಾರೆ. ಈತನ ಬಳಿ ಯಾವುದೇ ರೀತಿ ಹಣ ಸಿಗೋದಿಲ್ಲ ಅಂತ ಗೊತ್ತಾದಾಗ 5 ಲಕ್ಷ ಆದ್ರೂ ಕೂಡ ನಿನ್ನನ್ನ ಬಿಟ್ಟು ಕಳಿಸ್ತೀವಿ ಅಂತೇಳಿ ಅವ್ರು ಹೇಳುವಂತದ್ದು. ಅದರ ಜೊತೆಗೆ ನಮ್ಗೆ PM ಗೊತ್ತು, CM ಗೊತ್ತು, ಕರ್ನಾಟಕ ಮತ್ತು ತೆಲಂಗಾಣ ಎರಡೂ ಕಡೆ ಕೂಡ ಕಾಂಗ್ರೆಸ್ ಸರ್ಕಾರ ಇದೆ, ಏನು ಮಾಡ್ಕೊಳ್ಳಿಕ್ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಆತನ ಕೂಡ ಬೆದರಿಕೆಯನ್ನ ಹಾಕುವಂಥದ್ದು. ಅದಾದ ಬಳಿಕ ಪೊಲೀಸರು ಅಜ್ಮೀರ ರಾಜುವನ್ನು ಏನು ಹುಡ್ಕೊಂಡು ಹೋದಂತ ಸಂದರ್ಭದಲ್ಲಿ ಆತ ತೆಲಂಗಾಣದ, ಅಂದ್ರೆ ಆಂಧ್ರ ಪ್ರದೇಶ ತೆಲಂಗಾಣದಲ್ಲಿ ಈತನನ್ನ ಇಟ್ಕೊಂಡಿರುವಂತದ್ದು ಗೊತ್ತಾಗುತ್ತೆ. ಒಂದು ಫಾರ್ಮ್ ಹೌಸ್ ನಲ್ಲಿ ಇಟ್ಕೊಂಡು ಈತನಿಗೆ ಏನು ಹಲ್ಲೆಯನ್ನ ಮಾಡಿರ್ತಾರೆ ಮನಸ್ಸು ಇಚ್ಛೆ. ಅಲ್ಲಿ ಹೋಗಿ ಇಬ್ಬರನ್ನ ಮೊದಲು ಬಂಧನ ಮಾಡುವಂತದ್ದು. ಇದಾದ ಬಳಿಕ ಉಳಿದ ಆರೋಪಿಗಳು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಸದ್ಯ ಅಜ್ಮೀರ ರಾಜುವನ್ನ ರೆಸ್ಕ್ಯೂ ಮಾಡಿರುವಂತಹ ಹಲಸೂರು ಪೊಲೀಸರು ಆರೋಪಿಗಳ ಇಬ್ಬರನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನು ಮುಂದುವರಿಸ್ತಾ ಇರುವಂತದ್ದು. ಉಳಿದ ಆರೋಪಿಗಳಿಗೆ ಏನು ತಲೆ ಮರೆಸ್ಕೊಂಡಿದ್ದಾರೆ, ಇನ್ನೂ 6 ಜನ ಆರೋಪಿಗಳು ಸಿಗ್ಬೇಕು ಅನ್ನೋ ಮಾಹಿತಿ ಇರುವಂತದ್ದು. ಸೊ ಅವರಿಗಾಗಿ ಹುಡುಕಾಟವನ್ನ ನಡೆಸ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಇಡೀ ಪ್ರಕರಣ ನೋಡಿದಾಗ ಸಿನಿಮಾ ಶೈಲಿಯಲ್ಲಿ ಓರ್ವ ಯುವಕನನ್ನ ಕಿಡ್ನಾಪ್ ಮಾಡಿ ಸುಲಭವಾಗಿ ಹಣವನ್ನ ಮಾಡಬಹುದು ಅನ್ನೋ ರೀತಿಯಲ್ಲಿ ಇವರು ಹುಡುಕಾಟವನ್ನ, ಘಟನೆ ಕೃತ್ಯವನ್ನ ಎಸಗಿರುವಂತದ್ದು. ಅದ್ರ ಜೊತೆಗೆ ತನಿಖಾ ನಂತರ ಈ ಹಿಂದೆ ಏನಾದ್ರು ಅಜ್ಮೀರ ರಾಜು ಮತ್ತು ಕಿಡ್ನಾಪ್ ಮಾಡಿರುವಂತ ಗ್ಯಾಂಗ್ ಇದೆ, ಇಬ್ಬರ ನಡುವೆ ಏನಾದ್ರು ವೈಮನಸ್ಸಿತ್ತ, ಏನಾದ್ರು ಕಿತ್ತಾಟಗಳಾಗಿತ್ತ ಅನ್ನೋದು ಕಾಯ್ದು ನೋಡ್ಬೇಕು. ಯಾಕಂತ ಹೇಳಿದ್ರೆ ಇಡೀ ಪ್ರಕರಣದಲ್ಲಿ ಈತನ ಕಿಡ್ನಾಪ್ ಮಾಡಿದಂತ ಸಂದರ್ಭದಲ್ಲಿ ಇಂಟರ್ನ್ಯಾಷನಲ್ ಅಕೌಂಟ್ ನಲ್ಲಿ ನಿನ್ನ ಬಳಿ ಹಣ ಇದೆ ಮತ್ತು ನೀನು ಬಿಟ್ಕಾಯಿನ್ ಕೂಡ ಮಾಡ್ತೀಯ, ಬಿಟ್ಕಾಯಿನ್ ನಮ್ಗೆ ಟ್ರಾನ್ಸ್ಫರ್ ಅನ್ನ ಮಾಡ್ಕೊಡ್ಬೇಕು ಅಂತೇಳಿ ಈತನಿಗೆ ಹಲ್ಲೆಯನ್ನ ಮಾಡಿರುವಂತದ್ದು ಕೂಡ ಬೆಳಕಿಗೆ ಬಂದಿದೆ. ಹೀಗಾಗಿ ಪ್ರಕರಣದ ತನಿಖೆ ಆದಂತ ಸಂದರ್ಭದಲ್ಲಿ ಈತ ಕೂಡ ಏನಾದ್ರು ಬಿಟ್ಕಾಯಿನ್ ದಂಧೆಯಲ್ಲಿ ಈತನ ಇಲ್ಲ ಯಾವ ಕಾರಣಕ್ಕಾಗಿ ಈತನನ್ನೇ ಟಾರ್ಗೆಟ್ ಮಾಡ್ರು, ಎಲ್ಲಾ ಆಯಾಮಗಳಲ್ಲೂ ಕೂಡ ಹಲಸೂರು ಪೊಲೀಸರು ತನಿಖೆಯನ್ನ ಮುಂದುವರಿಸಿರುವಂತದ್ದು. Dasharath.
Yes, thank you Santosh.
నీ మెడ కట్ చేసి మేము సరెండర్ అయిపోతాం, 90 డేస్లో మాకు బెయిల్ వచ్చేస్తుంది. అండ్ ఇంకో విషయం ఏంటంటే, before we kidnapped you, we have settle the matter with Karnataka police through local Congress government, from Telangana Congress government to Karnataka Congress government. So you better don't hope for the any police. సైలెంట్గా ఉండు, సైలెంట్గా ఉండి మమ్మల్ని కోఆపరేట్ చేస్తే బాగుంటుంది, లేకపోతే నీ మెడ కోసేసి నిన్ను మేము పాతి పెట్టేస్తాము, మేము చెప్పినట్టు మీరు వినాలి అనేసి చెప్పారు సార్. ఇక్కడ నుండి Bengaluru నుంచి 600 కిలోమీటర్ తెలంగాణ స్టేట్కి తీసుకెళ్లారు. తీసుకెళ్ళి మార్నింగ్ ఒక 9:30 ఆ